ಇವತ್ತು ನಮ್ಮ ದೇಶದಲ್ಲಿ ಮಕ್ಕಳ ದಿನಾಚರಣೆ. ಮಕ್ಕಳೇ ಈ ದೇಶದ ಸಂಪತ್ತು. ಮಕ್ಕಳ ಮೇಲಿನ ಎಲ್ಲ ರೀತಿಯ ದೌರ್ಜನ್ಯಗಳು ತಪ್ಪಲಿ ಅಂತ ಆಶಿಸ್ತಾ ಅವರಿಗೆ ನಾನು ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಈ ಶುಭಾಶಯದ ಮಧ್ಯದಲ್ಲಿ ಒಂದು ಸಣ್ಣ ಕೊರಗು, ಒಂದು ಸಣ್ಣ ನೋವು ನನ್ನನ್ನು ಕಾಡ್ತಾ ಇದೆ. ಆ ಮಕ್ಕಳು ಇಬ್ಬರು ನನ್ನ ಹತ್ರ ಕೇಳ್ತಾರೆ, ನನ್ನ ಶುಭಾಶಯಗಳು ಕಣಮ್ಮ ಅಂತ ನಾನು ಹೇಳಿದಾಗ, ಯಾವ ಶುಭಾಶಯ ಅಣ್ಣ, ನನಗೆ ಎರಡು ವರ್ಷ ಆಯಿತು, ಇನ್ನೂ ನನ್ನ ಪ್ರಕರಣ ಓಪನೇ ಆಗಲಿಲ್ವಲ್ಲ, ಪೋಕ್ಸೋ ಪ್ರಕರಣ ಅಂತೀರ, ನಾನು ನನ್ನ ಮೇಲೆ ಆದಂತಹ ಕ್ರೌರ್ಯದ ವಿರುದ್ಧ ನಿಂತಿತ್ತಪ್ಪ, ನಮ್ಮ ಅಮ್ಮ ನಮ್ಮನ್ನು ಕರ್ಕೊಂಡು ನಿಮ್ಮಲ್ಲಿಗೆ ಬಂದಿತ್ತಪ್ಪ, ನಾವು ನಮ್ಮೂರನ್ನು ಬಿಟ್ಟು ಬಂದ್ವಿ, ನಮ್ಮವ್ರನ್ನೆಲ್ಲರನ್ನೂ ತೊರೆದು ಬಂದ್ವಿ, ನಮಗೊಂದು ನೆಲೆನೇ ಇಲ್ಲ, ನನ್ನ ಹೆಸರು ಹೇಳಲಿಕ್ಕಾಗಲ್ಲ, ನನ್ನ ಮುಖವನ್ನು ತೋರಿಸೋಂಗಿಲ್ಲ, ನಾನು ಎರಡು ವರ್ಷದಿಂದ ಕಾಯ್ತಾನೇ ಕೂತಿದ್ದೀನಿ ಬಕಾಪಕ್ಷಿ ರೀತಿಯಲ್ಲಿ, ನನ್ನ ಪ್ರಕರಣ ಇನ್ನೂ ಕೋರ್ಟ್ನಲ್ಲಿ ಓಪನ್ನೇ ಆಗದಂಗೆ ನೋಡ್ಕೊಂಬಿಟ್ರಲ್ಲ, ನೀವೇನೇ ಮಾಡಿದ್ರೂ ಅವರನ್ನು ಜಯಿಸ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅಣ್ಣ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಾಗ, ಈ ಮಕ್ಕಳ ದಿನಾಚರಣೆ ನಿಜಕ್ಕೂ ನಡೀತಾ ಇದೆಯಾ ನಮ್ಮ ದೇಶದಲ್ಲಿ ಅಂತ ಅನಿಸುತ್ತೆ. ಭಾಳ ಬೇಸರದಲ್ಲಿ ಈ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದು ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಗಮನಕ್ಕೆ ಬಂದರೆ ಒಳ್ಳೆಯದು. ಎರಡು ವರ್ಷದ ಹಿಂದೆ ಇಬ್ಬರು ಮಕ್ಕಳು, ಅವ್ರ ತಾಯಿ ನಮ್ಮಲ್ಲಿಗೆ ಬಂದಿದ್ದಾರೆ. They are literally at the mercy of ಒಡನಾಡಿ. ನಾವು ಹೋಗಿ ಅಂದರೆ ಎಲ್ಲಿಗೆ ಹೋಗಬೇಕು? ಅವ್ರ ತಾಯಿ ತಾಯಿಗೆ ಒಂದು ಭಯ ಇದೆ, ಮತ್ತು ಎಲ್ಲರೂ ಆಕೆಯ ಉಲ್ಟಾ ನಿಂತ್ಕೊಂಡಿದ್ದಾರೆ, ಬಲಾಢ್ಯ ಜನಗಳು ಅವ್ರನ್ನ ಕಾಯ್ತಾ ಇದ್ದಾರೆ ಅಂತ ಆಕೆಗೆ ಅನಿಸಿದೆ. ಹಾಗಾಗಿ ಎಲ್ಲೂ ಹೋಗದೆ ಬಚ್ಚಿಟ್ಕೊಂಡು ನಮ್ಮ ಸಂಸ್ಥೆಯನ್ನು ಆಶ್ರಯವನ್ನು ಪಡ್ಕೊಂಡು ಇಲ್ಲೇ ಇದ್ದಾರೆ ಎರಡು ವರ್ಷಗಳಿಂದ. ಪೋಕ್ಸೋ ಪ್ರಕರಣ ಒಂದು ವರ್ಷದಲ್ಲಿ ವಿಲೇವಾರಿ ಆಗಬೇಕಾಗಿತ್ತು, ಆದರೆ ಎರಡು ವರ್ಷದಿಂದ ಆ ಪ್ರಕರಣವೇ ಓಪನ್ ಆಗದಾಗೆ ಸ್ಟೇ ತಂದಿದ್ದಾರಲ್ಲ. ಆ ಒಂದು ಹಿಯರಿಂಗ್ ಕೂಡ ಅಡ್ಜರ್ನ್ ಆಗ್ತಾನೇ ಇದೆ ಎರಡು ವರ್ಷಗಳಿಂದ. ಡೇಟ್ ಕೊಡ್ತಾನೇ ಇದ್ದಾರೆ, ಕೊಡ್ತಾನೇ ಇದ್ದಾರೆ. ಏನಕ್ಕೋಸ್ಕರ ಈ ಪ್ರಕರಣ ಇನ್ನೂ ಕೂಡ ಓಪನ್ ಆಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಆ ತಾಯಿ ಇಡ್ತಾ ಇದ್ದಾಳೆ, ಮಕ್ಕಳು ಇಡ್ತಾ ಇದ್ದಾರೆ. ಇವತ್ತು ಮಕ್ಕಳ ದಿನಾಚರಣೆ ದಿವಸ ನನಗೊಂದು ಶಾಕ್ ಮಕ್ಕಳ ಕಡೆಯಿಂದ. ನಿಮ್ಮ ಶುಭಾಶಯ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನನ್ನ ಪ್ರಕರಣಕ್ಕೆ ಏನಾದರೂ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನುವಂತಾದ್ರೂ ಹೇಳಿಬಿಡಿ ಅನ್ನೋದಾದರೆ, ತಾಯಿ ಕೂಡ ನಾನು ಮಕ್ಕಳನ್ನ ಕರ್ಕೊಂಡು ಎಲ್ಲಾದರೂ ಹೋಗಿ ಬದುಕೊಳ್ತೀನಿ ಅಣ್ಣ ಅಂತ ಹೇಳ್ತಾರೆ. ಏನು ಮಾಡೋದು? ಈ ಪ್ರಕರಣದಲ್ಲಿ ನಾವು ಸುಪ್ರೀಂ ಕೋರ್ಟ್ ತನಕ ಹೋಗಿ ಆಗಿದೆ.
ಸುಮಾರು ಎರಡು ಸಾವಿರ ಪುಟಗಳ ಅನುವಾದ ಮಾಡಿ ಇಂಗ್ಲೀಷ್ನಲ್ಲಿ ಬರೆದು ಎಲ್ಲವನ್ನು ತಗೊಂಡೋಗಿ ಅಲ್ಲೇ ಇಟ್ಟರೆ ಮೂರು ನಿಮಿಷದಲ್ಲಿ ಇಲ್ಲ ಇಲ್ಲ, ಇದನ್ನು ರಾಜ್ಯದ ಉಚ್ಚ ನ್ಯಾಯಾಲಯವೇ ತೀರ್ಮಾನ ಮಾಡಿಕೊಳ್ಳುತ್ತೆ, ನಾನು ಮಧ್ಯದಲ್ಲಿ ಇಂಟರ್ಫಿಯರ್ ಆಗಲ್ಲ ಅಂತ ನಮ್ಮ ಸರ್ವೋಚ್ಚ ನ್ಯಾಯಾಲಯವು ಹೇಳಿಬಿಡ್ತು. ಇರಲಿ, ಅದಕ್ಕೆ ನಾವು ತಲೆ ಬಾಗ್ತೀವಿ. ಆದರೆ ಇಲ್ಲಿಯ ನ್ಯಾಯಾಧೀಶರು ಎರಡು ವರ್ಷದಿಂದ ಕೊಟ್ಟಂಥ ಸ್ಟೇಯನ್ನು ವೆಕೇಟೇ ಮಾಡ್ತಾ ಇಲ್ಲ ಅಂತಂದರೆ ಇದನ್ನು ಹೇಗೆ ಪ್ರಶ್ನಿಸುವಂಥದ್ದು ಅಂತ ಹೇಳೋದು ನನಗೆ ಗೊತ್ತಾಗ್ತಾ ಇಲ್ಲ. With all due respect to the honourable court, ನಾನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಮತ್ತು ನಮ್ಮ ನಮ್ಮ ರಾಜ್ಯದ ಹೈಕೋರ್ಟ್ ನ್ಯಾಯಾಧೀಶರು ಯಾರ್ಯಾರು ಇದ್ದಾರೆ ಅವರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇರುವಂಥದ್ದು, ದಯಮಾಡಿ ಈ ಮಕ್ಕಳಿಗೆ ಈ ದಿವಸ ಒಂದು ಉಡುಗೊರೆಯನ್ನು ಕೊಡಿ. ಯಾವುದನ್ನೂ ನಾನು ಕೇಳಲಾರೆ. ಇಲ್ಲಿ ಕೇಳ್ತಾ ಇರೋದು ನ್ಯಾಯಬದ್ಧವಾಗಿ ಅವರ ಪ್ರಕರಣದ ಸ್ಟೇಯನ್ನು ವೆಕೇಟ್ ಮಾಡಿಸ್ಲಿಕ್ಕೆ ಆದಷ್ಟು ಬೇಗ ನಿರ್ಧಾರವನ್ನು ತಗೊಳ್ಳುವಂಥದ್ದು ಕೋರ್ಟ್ನಲ್ಲಿ. ನಾನು ಯಾವುದು ಬೇರೆ ಯಾವುದನ್ನೂ ಕೂಡ ವಾಮ ಮಾರ್ಗದಲ್ಲಿ ನಿರೀಕ್ಷಿಸಲಾರೆ. ಆ ಮಕ್ಕಳ ಒಬ್ಬ ಪೋಷಕನಾಗಿ ನಾನು ಇವತ್ತು ನಮ್ಮ ದೇಶದ, ನಮ್ಮ ರಾಜ್ಯದ ನ್ಯಾಯ ವಿತರಣೆ ಕೊಡು ಮಾಡುತ್ತಿರುವಂತಹ ಜನರಲ್ಲಿ ಕೇಳ್ಕೊಳ್ತಾ ಇರುವಂಥದ್ದು, ಈ ಪೋಕ್ಸೋ ಮಕ್ಕಳಿಗೆ, ಪೋಕ್ಸೋ ಸಂತ್ರಸ್ತ ಮಕ್ಕಳಿಗೆ ಒಂದು ಭವಿಷ್ಯ ಕಟ್ಕೊಡಿ. ಅವರಿಗೆ ನಾವು ಪರಿಹಾರ ಕೊಡೋದಿರಲಿ, ಆ ಮಕ್ಕಳ ತಾಯಿಯ ಹಣವನ್ನೇ ನಮ್ಮ ಸರ್ಕಾರ ಯಾವುದೋ ಒಂದು ಕುಂಟು ನೆಪ ಹಾಕ್ಕೊಂಡು ಕಿತ್ತಿಟ್ಕೊಂಡಿದೆಯಲ್ಲ, ಇದಕ್ಕಿಂತ ಕ್ರೌರ್ಯ ನಮ್ಮ ದೇಶದಲ್ಲಿ ನಡೀಲಿಕ್ಕೆ ಸಾಧ್ಯ ಇದೆಯಾ? ಪ್ರಕರಣ ಓಪನ್ ಆಗಿ ಅದು ಸಾಬೀತಾಗುತ್ತೋ ಬಿಡುತ್ತೋ, ಕೊನೆ ಪಕ್ಷ ಕಾನೂನು ಅದು ನ್ಯಾಯ ನ್ಯಾಯಾಲಯ ಇದೆ ನನ್ನ ಪಾಲಿಗೆ ಅನ್ನುವಂಥ ಸೆನ್ಸ್ ಆಫ್ ಜಸ್ಟಿಸ್ ಆ ಮಕ್ಕಳಿಗೆ ಬಂದಿದ್ದರೆ, ಇಬ್ಬರು ಮಕ್ಕಳು, ಹಾಲುಗೆನ್ನೆಯ ಮಕ್ಕಳು ಇವತ್ತು ಷಡ್ಯಂತ್ರ ಮಾಡಿದ್ರು ಅಂತ ಹೇಳಿ ಆ ಕೇಸನ್ನೇ ಓಪನ್ ಮಾಡದೆ ಎರಡು ವರ್ಷ ದಾಟ್ತಾ ಬಂತು. ಇದನ್ನು ನಾನು ಮತ್ತೆ ನೆನಪಿಸ್ತಾ ಇದ್ದೇನೆ. ಈ ಮಕ್ಕಳ ಹೊಣೆಗಾರಿಕೆ, ಇವರ ಜವಾಬ್ದಾರಿ, ಇವರನ್ನು ಪೊರೆಯುವಂಥದ್ದು ನಮ್ಮೆಲ್ಲರದ್ದು ಆಗಬೇಕಾಗಿದೆ. ಮುಖ್ಯವಾಗಿ ನಮ್ಮ ನ್ಯಾಯಾಂಗದ್ದಾಗಬೇಕಾಗತ್ತೆ. ದಯಮಾಡಿ ದಯಮಾಡಿ ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಇದನ್ನು ಗಮನಿಸಬೇಕು. ಆದಷ್ಟು ಬೇಗ ಕೊಟ್ಟಂತಹ ಸ್ಟೇ ಏನಿದೆ ಅದನ್ನು ವೆಕೇಟ್ ಮಾಡುವ ನಿಟ್ಟಿನಲ್ಲಿ ಸಂಬಂಧಪಟ್ಟ ನ್ಯಾಯಾಧೀಶರಿಗೆ ಒಂದಿಷ್ಟು ನಿರ್ದೇಶನವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರೆ, ಅದೇ ಮಕ್ಕಳ ದಿನಾಚರಣೆಯ ದಿನ ಪೋಕ್ಸೋ ಸಂತ್ರಸ್ತರು ಯಾರಿದ್ದಾರೆ ಅವರಿಗೆ ನೀವು ಕೊಡ್ಬೋದಾದಂತಹ ಬಹುದೊಡ್ಡ ಕಾಣಿಕೆ, ಕೊಡುಗೆ ಅಂತ ನಾನು ಅಂದ್ಕೋತೇನೆ. ಈ ಮಕ್ಕಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಯೋಚನೆ ಮಾಡುವಂಗಾಗಲಿ. ಮತ್ತೊಮ್ಮೆ ಈ ದೇಶದ ಎಲ್ಲ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.